ಟೋಟಲ್ ಕನ್ನಡದ ವೀಕ್ಷಕರಿಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಮನಸಾರೆ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗೆ ಇವತ್ತು ಖ್ಯಾತ ನಿರ್ದೇಶಕ PH Vishwanath ಅವರಿದ್ದಾರೆ. ಇವತ್ತಿನಿಂದ ಅವರ ಸಿನಿಮಾ ಯಾನದ ಬಗ್ಗೆ, ಅನೇಕ ಒಡನಾಟದ ನೆನಪುಗಳ ಬಗ್ಗೆ ಮತ್ತು ಅವರ ಅನುಭವದ ಬಗ್ಗೆ ಒಂದಿಷ್ಟು ತಿಳ್ಕೊಳ್ಳೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ.
ನಮಸ್ತೆ.
ಸರ್, ಈ ಚಿತ್ರರಂಗದ ಕುರಿತು ಆಸಕ್ತಿ ಸೆಳೆತ ನಿಮ್ಗೆ ಎಲ್ಲಿಂದ ಶುರುವಾಯಿತು?
ಅಲ್ಲ, ಅದು ನನಗೆ ನಾನು ತುಂಬ ಚಿಕ್ಕ ವಯಸ್ಸಿಂದನೇ ನನಗೆ ಸಾಹಿತ್ಯದ ಬಗ್ಗೆ ಆಸಕ್ತಿ ಇತ್ತು. ತುಂಬ ಓದೋ ಅಭ್ಯಾಸ ನನಗೆ ತುಂಬ ಚಿಕ್ಕ ವಯಸ್ಸಿಂದನೇ ಬಂದಂಥದ್ದು. ನಮ್ಮ ಮನೆ, ನಾವು ಹಳ್ಳಿಯಲ್ಲಿ ಬೆಳೆದ್ರೂ ಕೂಡ ಮನೇಲಿ ವಾತಾವರಣ ಆ ಥರದ್ದಿತ್ತು. ಆ ಕಾಲದಲ್ಲಿ ಬರ್ತಿದ್ದ ಒಂದು ತಾಯ್ನಾಡು ಅಂತ ಒಂದು ಪತ್ರಿಕೆ ಬರ್ತಿತ್ತು, ಅದು ಬರ್ತಿತ್ತು ನಮ್ಮ ಮನೆಗೆ.
ಹ್ಞೂ, ರಾಮಯ್ಯ ಅವರದ್ದು.
ಗೋಕುಲ ಅಂತ ಒಂದು ವೀಕ್ಲಿ ಮ್ಯಾಗ್ಝಿನ್ ಬರ್ತಿತ್ತು, ಕಸ್ತೂರಿ ಬರ್ತಿತ್ತು. ಆಮೇಲೆ ನನ್ನ ಮಾವ ಆಗಲೇ ರೀಡರ್ಸ್ ಡೈಜೆಸ್ಟ್ ತರ್ತಿದ್ರು. ಆಮೇಲೆ ಪಿಕ್ಚರ್ ಪೋಸ್ಟ್ ಅಂತ ಒಂದು ಮ್ಯಾಗ್ಝಿನ್ ಬರ್ತಿತ್ತು, ಸಿನಿಮಾ ಮ್ಯಾಗ್ಝಿನ್ ಅದು.
ಹ್ಞೂ ಹ್ಞೂ
ಮತ್ತು ಸ್ಕ್ರೀನ್ ಬರೋದು ಮೊದಲು, ಈಗೇನು ನ್ಯೂಸ್ ಪೇಪರ್ ಬರುತ್ತೆ ಆ ಥರದ್ದೊಂದು ಸ್ಕ್ರೀನ್ ಬರ್ತಿತ್ತು.
ಆ ಸರಿ ಸರಿ ಸರಿ.
ಆವಾಗಲೇ ನಮ್ಮ ತರ್ತಿದ್ರು, ಆ ಆ ಪತ್ರಿಕೆಗಳೆಲ್ಲ ನಮ್ಮ ಮನೆಗೆ ಬರ್ತಿತ್ತು. ಆ ಥರದ್ದು ಓದೋ ಅಭ್ಯಾಸ ಇತ್ತು. ಆಮೇಲೆ ಜೊತೆಗೆ ಸಾಹಿತ್ಯ ಓದೋ ಅಭ್ಯಾಸ ನನಗೆ ಮೊದಲು ಪ್ರಾರಂಭ ಆಗಿ ನನಗೆ ನೆನಪಿರಂಗೆ ನಾನು ಆರನೇ ಕ್ಲಾಸ್ ಓದ್ಬೇಕಾದ್ರೆ ನಮ್ಮ ಮಿಡ್ಲ್ ಸ್ಕೂಲ್ ಲೈಬ್ರರಿನಲ್ಲಿ ಒಂದು ಚಿಕ್ಕ ಲೈಬ್ರರಿ, ಒಂದು ಏನೋ ಒಂದು ಒಂದು ನಾ ನೂರು ಪುಸ್ತಕ ಇತ್ತೇನೋ ಅಲ್ಲಿ. ಅಲ್ಲಿ ಆ ಪುಸ್ತಕ ಒಂದು ಸಾಟರ್ಡೆ ಹಂಚಿದ್ರು ಎಲ್ಲರಿಗೂ, ಇದನ್ನು ಒಂದು ವಾರ ತೊಗೊಂಡೋಗಿ ನೀವು ಓದ್ಕೊಂಬರ್ಬೇಕು ಅಂತ. ಸೊ ಅದು ನನ್ನ ಮೊದಲನೇ ಕಾದಂಬರಿ ನಾನು ಓದಿದ್ದು, ನನಗೆ ಚೆನ್ನಾಗಿ ಜ್ಞಾಪಕ ಇದೆ, ವಿದ್ಯಾರಣ್ಯರು ಅಂತ ಆ ಕಾದಂಬರಿ ಹೆಸರು.
ಹ್ಞೂ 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 ಸರಿ ಸರಿ.
ಸೊ ಅದು ಓದಿ ನೆಕ್ಸ್ಟ್ ಡೇ ಒಂದೇ ದಿವಸಕ್ಕೆ ನಾನು ತೊಗೊಂಡೋಗಿ, ಶನಿವಾರ ತೊಗೊಂಡೋಗಿ ಅರ್ಧ ದಿವಸ ರಜೆ ಇರ್ತಿತ್ತಲ್ಲ, ಓದಿ ನೆಕ್ಸ್ಟ್ ಡೇ ಇನ್ಯಾರ್ದು ನಮ್ಮ ಫ್ರೆಂಡ್ಸ್ ಇರುತ್ತಲ್ಲ ನಮ್ಮ ಜೊತೆಗೆ ಇದ್ದವರು, ಅವ್ರ ಪುಸ್ತಕ ತೊಗೊಂಡು ಓದಿ ನಾನು ಏಳು ದಿವಸ ಮುಗಿಯೋಷ್ಟೊತ್ತಿಗೆ ಒಂದು ಸುಮಾರು ಒಂದು ಮೂರು ನಾಲ್ಕು ಆ ಥರ ಚಿಕ್ಕ ಚಿಕ್ಕ ಪುಸ್ತಕ, ಅಂದರೆ ಮಕ್ಕಳ ಪುಸ್ತಕಗಳು. ಆ ವಿದ್ಯಾರಣ್ಯರು ಅನ್ನೋದು ದೊಡ್ಡವ್ರ ಪುಸ್ತಕ ಅಲ್ಲ, ಅದು ಮಕ್ಕಳಿಗೋಸ್ಕರನೇ ಬರೆದಂಥದ್ದು.
ಹ್ಞೂ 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 ಭಾರತ ಭಾರತಿ ಬರ್ತಿತ್ತಲ್ಲ, ಆ ಥರದ ಪುಸ್ತಕಗಳು.
ಆ ಥರ ಪುಸ್ತಕ ಚಿಕ್ಕ ಚಿಕ್ಕದಿರ್ತಿತ್ತು. ಸೊ ಓದೋ ಹವ್ಯಾಸ ನನಗೆ ಅವಾಗಿಂದನೇ ಪ್ರಾರಂಭ ಆಯಿತು. ಓದ್ತಾ ಇದ್ದೆ, ಮೊದಲಿಂದನೂ ಓದ್ತಾ ಇದ್ದೆ. ಬಟ್ ಸಿನಿಮಾ ನೋಡೋ ಅಭ್ಯಾಸ ಇತ್ತು ತುಂಬ.
ಹ್ಞೂ
ನಮ್ಮಲ್ಲಿ ಅಲ್ಲೆಲ್ಲ ನಾನು ಓದ್ತಾ ಇದ್ದ ಊರಲ್ಲಿ ಟೆಂಟ್ ಬರ್ತಿತ್ತು, ಸಿನಿಮಾ ಟೆಂಟು.
ಹ್ಞೂ ಹ್ಞೂ
ನನಗೆ ನೆನಪಿರಂಗೆ ಅದನ್ನು ಫಸ್ಟು ನಾನು ನೋಡಿದ ಸಿನಿಮಾ ಟೆಂಟ್ ಹೆಸರು ರತ್ನ ಟೂರಿಂಗ್ ಟಾಕೀಸ್ ಅಂತ, ಚಿಕ್ಕವನಿದ್ದಾಗ.
ಓಕೆ ಓಕೆ ಹಾಂ,
ಸೊ ಅಲ್ಲಿ ನಮ್ಮ ಹಳ್ಳಿಯಿಂದ ಬರ್ತಿದ್ವಲ್ಲ ನಾವು, ಅವ್ರಿಗೆ ಆ ಟೂರಿಂಗ್ ಟಾಕೀಸ್ನವ್ರಿಗೆ ಅವ್ರು ಹೊಸ ಸಿನಿಮಾ ಬಂದರೆ ಅವ್ರಿಗೆ ಪಬ್ಲಿಸಿಟಿ ಮಾಡೋ ಗಾಡಿಗಳಿಗೆಲ್ಲ ಬಾಳೆಕಂದು ಬೇಕಾಗಿತ್ತು. ಆಮೇಲೆ ಸುತ್ತ ಟೆಂಟ್ ಸುತ್ತ ಸುತ್ತಕ್ಕೆ ಮಾವಿನ ಸೊಪ್ಪು ಬೇಕಾಗಿತ್ತು. ಸೊ ನಾನು ನಮ್ಮ ತೋಟದಲ್ಲಿ ಅದನ್ನೆಲ್ಲ ಅವ್ರಿಗೆ ಕೊಡ್ತಾಯಿದ್ದೆ. ಅವರು ನನಗೊಂದು ಶೋ ನೋಡೋಕೆ ಬಿಡೋರು ಅವರು ರಾತ್ರಿ ಹೊತ್ತು. ಸೊ ಹಾಗೆ ಆಸಕ್ತಿ, ಸಿನಿಮಾ ನೋಡೋದು ಮೊದಲಿಂದನೂ ಆಸಕ್ತಿ ಬೆಳೀತು ನನಗೆ.
ಸರಿ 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 ಸರಿ.
ಸೊ ನಾನು ಆಮೇಲೆ ಚಿತ್ರದುರ್ಗಕ್ಕೆ ಹೈಸ್ಕೂಲಿಗೆ ಬಂದ ಮೇಲೆ ಇನ್ನೂ ಜಾಸ್ತಿ ಸಿನಿಮಾಗಳು ನೋಡ್ತಾಯಿದ್ದೆ ನಾನು. ಸೊ ಸಿನಿಮಾ ನೋಡ್ತಾ ನೋಡ್ತಾ ಬೆಳೆದಂಥ ಆಸಕ್ತಿ ಅದು ಸಿನಿಮಾದ ಮೇಲೆ. ಬಟ್ ಸಿನಿಮಾ ನಿರ್ದೇಶಕನೇ ಆಗಬೇಕು ಅನ್ನೋಂಥದ್ದು, ಅಥವಾ ನಿರ್ದೇಶಕ ನಿರ್ದೇಶಕನಿಗೆ ಸಿನಿಮಾದಲ್ಲಿ ಇಷ್ಟೊಂದು ಪ್ರಾಮುಖ್ಯತೆ ಇರುತ್ತೆ, ಅವನೇ ಸೂತ್ರಧಾರ ಅಂತ ಗೊತ್ತಾಗಿದ್ದು ನನಗೆ ಪುಟ್ಟಣ್ಣ ಕಣಗಾಲ್ ಅವ್ರು ನಾಗರಾವ್ ಶೂಟಿಂಗ್ ಚಿತ್ರದುರ್ಗಕ್ಕೆ ಬಂದ್ರಲ್ಲ, ಅವಾಗ ಗೊತ್ತಾಯ್ತು.
ಹಾಂ ಹಾಂ ಸರಿ ಸರಿ ಸರಿ.
ಸೊ ಅದಕ್ಕೆ ಮೊದಲು ಸಿನಿಮಾ ಅಂದರೆ ಆಸಕ್ತಿ ಇತ್ತು ಅಷ್ಟೇ.
ಹ್ಞೂ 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 ನೀವು ನಾಗರಹಾವು ಶೂಟಿಂಗ್ ನೋಡಿದವರು ಒಂದಿನ ಪುಟ್ಟಣ್ಣವ್ರ ಜೊತೆ ಕೆಲಸ ಮಾಡ್ತೀನಿ ಅಂತ ಬಹುಶಃ ಅಂದ್ಕೊಂಡೇ ಇರಲಿಲ್ಲ ಅನ್ಕೋತೀನಿ.
ಇಲ್ಲ ಇಲ್ಲ, ನಾಗರಾವು ಶೂಟಿಂಗ್ ನೋಡಿದ್ಮೇಲೆ ಪುಟ್ಟಣ್ಣವ್ರ ಶೂಟಿಂಗ್ ಆದಮೇಲೆ ನಾನು ಸಿನಿಮಾದಲ್ಲಿ ಏನಾದರೂ ಆದರೆ ಅದು ಡೈರೆಕ್ಟರ್ ಆಗಬೇಕು ಅಂತಿತ್ತು.
ಹಾಂ
ಸೊ ಡೈರೆಕ್ಟರ್ ಆಗೋದೇ ಆದರೆ ಸಿನಿಮಾ ಕಲಿಯೋದೇ ಏನಾದರೂ ಇದ್ದರೆ ಪುಟ್ಟಣ್ಣವ್ರ ಜೊತೆಗೆ ಸೇರ್ಕೋಬೇಕು ಅಂತಲೇ ಆವಾಗಲೇ ಅಂದ್ಕೊಂಡೆ ನಾನು ಆ ಥರದ್ದು.
ಓಕೆ, ಹಾಂ ನಿರ್ಧಾರ ಮಾಡಿದ್ದಾರೆ. ಹಾಂ ಸರ್, ನಿಮ್ಮ ಬಾಲ್ಯದಲ್ಲಿ ಬೇರೆ ಥರದ ಕಲಾತ್ಮಕ ಆಸಕ್ತಿಗಳೇನಿತ್ತು ಕಲೆಯ ಬಗ್ಗೆ? ಸೊ ಆ ಥರದ ವಾತಾವರಣ ಏನಿತ್ತು ನೀವು ಓದಬೇಕಾದ್ರೆ?
ಅಂದರೆ ಓದ್ ಹಾಂ ಓದೋದಿತ್ತು ನನಗೇನಾಯಿತು, ನಾನು ತುಂಬ ಚಿಕ್ಕವನಿದ್ದಾಗಲೇ ನಮ್ಮ ಹಳ್ಳಿನಲ್ಲಿ ಒಂದು ನಾಟಕ ಮಾಡಿದ್ರು.
ನಾಟಕ, ಸಂಗೀತ ಈ ಥರದ್ದು.
ಆ ನಾಟಕದಲ್ಲಿ ಸುಭದ್ರ ಕಲ್ಯಾಣ ಅಂತ ನಾಟಕ ಮಾಡಿದ್ರು. ನನ್ನ ಸೋದರ ಮಾವ, ನನ್ನ ತಾಯಿ ತಮ್ಮ ಅಲ್ಲಿ ಪಾತ್ರ ಮಾಡ್ತಿದ್ರು, ಅರ್ಜುನನ ಪಾತ್ರ. ಸೊ ನಾನು ಚಿಕ್ಕವನು, ಅವಾಗೆಲ್ಲ ಹಾರ್ಮೋನಿಯಂ ಎಲ್ಲ ಕಲ್ಸೋಕ್ಕೆ ಮತ್ತು ಪಾತ್ರ ಮಾಡೋರಿಗೆಲ್ಲ ಕಲ್ಸೋಕ್ಕೆ ಯಾವುದೋ ಒಬ್ಬ ಮಾಸ್ಟರ್ನ ತಂದು ಊರಲ್ಲಿ ಇಟ್ಕೊಳ್ಳೋರು, ಒಂದು ಮೂರು ತಿಂಗಳು, ನಾಲ್ಕು ತಿಂಗಳು, ಐದು ತಿಂಗಳು, ಆರು ತಿಂಗಳೆಲ್ಲ ಇಟ್ಕೊಳ್ಳೋರು ಅವರು.
ಹ್ಞೂ ಹ್ಞೂ
ಸೊ ಅವರು ನಮ್ಮನೇಲೇ ಇರ್ತಿದ್ರು, ಅಂದರೆ ಊಟ ನಮ್ಮನೇಲೇ ಮಾಡ್ತಿದ್ರು, ಬೆಳಗ್ಗೆ ಸಾಯಂಕಾಲ ಪ್ರಾಕ್ಟೀಸ್ ಮಾಡ್ತಿದ್ರು. ಅವು ಅವ್ರು ಏನು ಮಾಡಿದ್ರು, ನಮ್ಮನೇಲಿ ಗೊತ್ತಿಲ್ಲ ನನಗೆ, ಅದಕ್ಕಿಂತ ಮುಂಚೆಯಿಂದ ಒಂದು ಚಿಕ್ಕದೊಂದು ಹಾರ್ಮೋನಿಯಂ ಇತ್ತು, ಒಂದು ಜರ್ಮನಿಯಂ ಜರ್ಮನ್ ರೀಡ್ಸ್ ಅಂತ ಬರ್ತದೆ, ಪ್ಯಾರಿಸ್ ರೀಡ್ಸ್, ಜರ್ಮನ್ ರೀಡ್ಸ್ ಅಂತ, ಆ ಥರದೊಂದು ಹಾರ್ಮೋನಿ ಇತ್ತು.
ಹ್ಞೂ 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 ಸರಿ <laughs> ಸರಿ, ಕರೆಕ್ಟ್ ಕರೆಕ್ಟ್. ಹಾಂ
ಅದನ್ನು ನೋಡ್ಬಿಟ್ಟು ಅದಕ್ಕೆ ಸ್ವಲ್ಪ ಸರಿ ಮಾಡಿಸಿ ಅವ್ರ ಮಾಸ್ಟರ್ ಆವಾಗಲೇ ನನಗೆ ಸರಿಗಮಪ ಹೇಳ್ಕೊಡೋಕೆ ಶುರು ಮಾಡಿದ್ರು, ತುಂಬ ಚಿಕ್ಕವನಿದ್ದಾಗಲೇ.
ಹಾಂ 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 ಸರಿ ಸರಿ ಸರಿ.
ಅದು ನನಗೆ ಅದು ಚೆನ್ನಾಗಿ ನೆನಪಿದೆ, ಅದನ್ನು ಜ್ಞಾಪಕ ಇರಬೇಕು, ಅದು ಸಾ ಯಾವುದು, ರಿ ಯಾವುದು, ಗಾ ಯಾವುದು ಅಂತ. ಆ ಸುಣ್ಣ ಇರುತ್ತಲ್ಲ, ಸುಣ್ಣನ ಬಳಿದ್ಬಿಟ್ಟು ಇದು ಸಾ, ಇದು ಇದು ಬಳಿದಿರೋದನ್ನಷ್ಟೇ ನೀನು ನುಡಿಸ್ಕೊಂಡು ಹೋಗು, ಸರಿಗಮ ಪದನಿಸ ಬರುತ್ತೆ ಅಂತ ಹೇಳೋರು ನನಗೆ ಅವರು.
ಹಾಂ ರೀ ಹಾಂ ಓಕೆ.
ಸೊ ಆಮೇಲೆ ನಾನು ಪ್ರಾಕ್ಟೀಸ್ ಮಾಡ್ತಿರ್ಬೇಕಾದ್ರೆ ಯಾಕೆ ಇವನು ಮಾಡಬಾರ್ದು ಅಂತ ಒಂದು ಚಿಕ್ಕ ನಾಟಕ ಶುರು ಆಗುತ್ತಲ್ಲ, ಅದಕ್ಕಿಂತ ಮುಂಚೆ ಒಂದು ಪ್ರೇಯರ್, ಒಬ್ಬ ಚಿಕ್ಕ ಹುಡುಗ ಒಂದು ಒಂದು ಯಾವುದೋ ಒಂದು ನನಗೋಸ್ಕರ ಒಂದು ಹಾಡನ್ನು ರೆಡಿ ಮಾಡಿ ಪ್ರೇಯರ್ ಮಾಡಿಸೋ ಥರದ್ದು.
ಹ್ಞೂ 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 ಹ್ಞೂ
ಒಂದು ನಾಟಕ ಶುರು ಆಗ್ಬೇಕಾದ್ರೆ ಪರದೆ ಬೇಕು ಮೇಲೆ ಹೋದ ತಕ್ಷಣ ಒಂದು ನಮಸ್ಕಾರ ಮಾಡಿಕೊಂಡು
ಒಂದು ಪ್ರೇಯರ್ ಹೇಳೋದು.
ಪ್ರೇಯರ್. ಅಷ್ಟು ಚಿಕ್ಕವನಿದ್ದೆ ನಾನು ಆವಾಗ.
ಹಾಂ ಸರಿ ಸರಿ ಸರಿ.
ನನ್ನ ನನಗೊಂದು ಕಚ್ಚೆ ಪಂಚೆ ಥರದ್ದು ಹಾಕ್ಬೇಕಾದ್ರೆ ಯಾವುದೋ ಶೆಲೆ ಹಾಕ್ಕೋತಾರಲ್ಲ, ಅದನ್ನೇ ಒಂದು ರೇಷ್ಮೆದು ಕಚ್ಚೆ ಪಂಚೆ ಥರ ಉಡಿಸಿ ನನ್ನ ಪ್ರೇಯರ್ ಮಾಡಿಸಿದ್ರು.
ಹ್ಞೂ ಹ್ಞೂ
ಹಾಗೆ ನಾನು ನಾಟಕಕ್ಕೆ ಪ್ರವೇಶ ಆದ. ಆಮೇಲೆ ನಾನು ಓದ್ತಾ ಇರಬೇಕಾದ್ರೂ ನಮ್ಮೂರಲ್ಲಿ ಏನಾದ್ರು ನಾಟಕ ಆಡಿದ್ರೆ ನನ್ನ ಎಕ್ಸಾಮ್ ಇದ್ದರೂ ಕೂಡ ಬಲವಂತವಾಗಿ ಕರ್ಕೊಂಬಂದು ಪಾಠ ಮಾಡಿಸೋರು.
ಹ್ಞೂ ಹ್ಞೂ
ಅಭಿಮನ್ಯು ಪಾಠ ಮಾಡಿದ್ದೀನಿ ವೀರಾಭಿಮನ್ಯು ನಾಟಕದಲ್ಲಿ, ಹಳ್ಳಿ ನಾಟಕದಲ್ಲಿ.
ಹ್ಞೂ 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 ಸರಿ ಸರಿ ಸರಿ.
ಆಮೇಲೆ ರುಕ್ಮಿಣಿ ಸ್ವಯಂವರದಲ್ಲಿ ನಾರದನ ಪಾತ್ರ ಮಾಡಿದ್ದೆ ನಾನು.
ಸೊ ಇಲ್ಲಿಂದ ರಂಗಭೂಮಿಯ
ರಂಗಭೂಮಿದು ಅದೇ ಈ ಪ್ರೊಫೆಷನಲ್ ರಂಗಭೂಮಿ ಎಲ್ಲ ನಮ್ಮದೆಲ್ಲ ಹಳ್ಳಿಗಳ ಕಡೆ ನಾಟಕ ಆಡ್ತಾರಲ್ಲ ಆ ಥರದ್ದು.
ವೃತ್ತಿ ರಂಗಭೂಮಿ.
ಹಾಂ, ಸೊ ಈ ಏನಂದರೆ ಇದು ನಾಟಕ ಅವ್ರು ನನ್ನ ಯಾಕೆ ಸೇರಿಸ್ಕೋತಿದ್ರು ಅಂದರೆ, ನಾನು ಓದ್ದವನು, ನಾನು ಓದಕ್ಕೆ ಬರೆಯೋಕ್ಕೆ ಬರ್ತಿತ್ತು. ಸೊ ಹಳ್ಳಿಲಿ ಇರ್ತಿದ್ದಾರೆಲ್ಲ ಓದಕ್ಕೆ ಬರೆಯೋಕ್ಕೆ ಬರದೇ ಇರೋರು ಇರ್ತಿದ್ರು. ಅವ್ರು ಪ್ರತಿಯೊಬ್ಬರಿಗೂ ಅವ್ರದ್ದು ಅವ್ರ ಮಾತುಗಳನ್ನೆಲ್ಲ ಬರ್ಕೊಟ್ಟು ಪುಸ್ತಕದಲ್ಲಿ ಅವ್ರಿಗೆ ಅವ್ರ ಹೊಲದಲ್ಲಿದ್ದಾಗಲೋ ಇನ್ಯಾವಾಗಲೂ ನಾನೆಲ್ಲೋ ನಮ್ಮ ತೋಟದಲ್ಲೋ ನಮ್ಮ ಪಂಪ್ ಸೆಟ್ ಮನೆಯಲ್ಲೋ ಇದ್ದಾಗ ಓಡ್ ಬರೋರು ನನ್ನ ಹತ್ರ ಹೇಳ್ಕೊಡೋರು ಪಾಠ ಅಂತ. ಸೊ ಅದಕ್ಕೆ ನನ್ನ ನಾಟಕ ಸೇರಿಸ್ಕೊಳ್ಳೋರು ಹೆಚ್ಚಾಗಿ. ನಾನು ಪಾಠ ಮಾಡೋದಕ್ಕಿಂತ ಹೆಚ್ಚಾಗಿ ಅವ್ರಿಗೆ ಹೇಳ್ಕೊಡ್ತೀನಿ ನಾನು ಅಲ್ಲಿದ್ದರೆ.
ಸರಿ ಸರಿ ಸರಿ.
ಈ ಥರದ್ದು ಹಿಂಗೆ ನಾಟಕದ ಒಡನಾಟ ಅವಾಗಿಂದನೂ ಇತ್ತು.
ಸರ್, ನಿಮ್ಮ ಸಂಬಂಧದಲ್ಲಿ ಯಾರಿಗೆ ಈ ಥರದ ಆಸಕ್ತಿ ಇತ್ತು?
ನನ್ನ ಸಂಬಂಧದಲ್ಲಿ ನನ್ನ ತಂದೆ ಚೆನ್ನಾಗಿ ಹಾಡ್ತಿದ್ರು, ಅವರು ಪಾತ್ರ ಮಾಡಿದ್ದಾರೆ.
ಹೌದಾ?
ನಮ್ಮ ತಂದೆನೂ ಪಾತ್ರ ಮಾಡಿದ್ದಾರೆ.
ಸಾಮಾನ್ಯ ಹಳ್ಳಿಗಳಲ್ಲಿ ಇದು ಈ ಥರದ ಪಾತ್ರ ಮಾಡೋದು, ಈ ಥರದ ಒಂದು ಅಭ್ಯಾಸ ಇದ್ದೇ ಇರ್ತಾ
ಹ್ಞೂ ಇದ್ದೇ ಇರುತ್ತೆ. ಆಮೇಲೆ ನನ್ನ ಸೋದರ ಮಾವ ಅಂದರೆ ಇಬ್ಬರು ಇಬ್ಬರು ಪಾತ್ರ ಮಾಡಿದರು. ಆಮೇಲೆ ನನ್ನ ಒಬ್ಬ ಚಿಕ್ಕ ಸೋದರ ಮಾವ, ನನ್ನ ತಾಯಿ ತಮ್ಮ, ಅವರು ಆಗಲೇ ಕಾದಂಬರಿ ಎಲ್ಲ ಬರಿತಾಯಿದ್ರು, ಪಬ್ಲಿಷ್ ಮಾಡಿದ್ರು ಅವರು. ಗದಗಲ್ಲೆಲ್ಲ ಹೋಗಿ ಒಂದು ಪುಸ್ತಕ, ಅದು ಕಾದಂಬರಿ ಪತ್ತೇದಾರಿ ಕಾದಂಬರಿ, ಅದು ನಾನು ತುಂಬ ಚಿಕ್ಕವನಿದ್ದಾಗ ಜಲಲೋಕದ ಕೊಲೆಗಾರ ಅಂತ ಟೈಟ್ಲ್ ನೆನಪಿದೆ,
ಓಕೆ ಡಿಟೆಕ್ಟಿವ್
ಡಿಟೆಕ್ಟಿವ್ ಥರದ್ದು. ಆಮೇಲೆ ಅವರು ಬೇರೆ ಬೇರೆ ನಾಟಕಗಳು ಬರೆದ್ರು. ಈ ಮೇಷ್ಟ್ರೇನು ನಮ್ಮ ಮನೇಲಿ ಇರ್ತಿದ್ರಲ್ಲ ಅವ್ರ ಜೊತೆ ಮಾತಾಡ್ಕೊಂಡು ಅದ್ರಿಗೆ ಹಾಡುಗಳು ಹೆಂಗೆ ಸೇರಿಸೋದು ಆ ಥರದ್ದು ಈ ಥರದ್ದು ಮಾಡಿ ಆ ವೀರ ಪತಿವ್ರತ ವಿಮಲ ಅಂತ ಒಂದು ನಾಟಕ ಬರೆದಿದ್ರು.
ಓಕೆ ಹಾಂ ಹಾಂ ಹಾಂ.
ಸೊ ಅದು ಓದೋದು ಮತ್ತು ಸಾಹಿತ್ಯದ ನಂಟು ನನಗೆ ತುಂಬ. ನನ್ನ ತಾಯಿ ಓದ್ತಿದ್ರು ಮ್ಯಾಗಝೈನ್ಸು ಪುಸ್ತಕಗಳು ಓದ್ತಾಯಿದ್ರು. ಈವನ್ ನಮ್ಮ ತಾಯಿ ತಾಯಿ ಕೂಡ ಆ ಕಾಲದಲ್ಲಿ ತುಂಬ ಕಡಿಮೆ ಓದಿದ್ರು. ಅವ್ರು ಹೇಳೋರು ನನಗೆ, ಅವ್ರನ್ನ ಅವ್ರಿಗೆಲ್ಲ ಕೂಲಿ ಮಠ ಅಂತ ಅಂತಿದ್ರಂತೆ. ಗೊತ್ತಿಲ್ಲ ನನಗೆ, ನಾನು ನಮ್ಗೆ ಆ ಕಲ್ಪನೆ ಇಲ್ಲ. ಅದು ಕೂಲಿ ಮಠ ಅಂದರೆ ಅಲ್ಲಿ ಎಲ್ಲ ದೇವಸ್ಥಾನದಲ್ಲಿ ಒಬ್ರು ಮೇಷ್ಟ್ರು ಬಂದು ಆ ಮರಳಲ್ಲೆಲ್ಲ ಹರಡ್ಬಿಟ್ಟು ಅದ್ರ ಮೇಲೆ ಬರ್ಸೋರಂತೆ ಅವ್ರಿಗೆಲ್ಲ. ಆ ಥರದಲ್ಲಿ ನಮ್ಮ ನನ್ನ ತಾಯಿ ತಾಯಿ ಕೂಡ ಓದು ಬರ ಗೊತ್ತಿದ್ದು, ಓದ್ತಾಯಿದ್ರು. ಏನಾದ್ರು ಮ್ಯಾಗ್ಝಿನ್ ಇದ್ದರೆ ನಾನು ನಾಡ್ತಾ ಇದ್ದೆ, ತುಂಬ ಓದ್ತಾ ಇರಲಿಲ್ಲ, ಕೂತು ಓದೋಷ್ಟು ಇದಿತ್ತು ಅವ್ರಿಗೆ. ಸೊ ವಾತಾವರಣನೇ ಹಂಗಿತ್ತು. ನಮ್ಮ ಮನೆ ತುಂಬ ಪುಸ್ತಕಗಳು ಇರ್ತಿತ್ತು, ಮ್ಯಾಗ್ಝಿನ್ ಇರ್ತಿತ್ತು, ಆ ಥರದ್ದು. ಸೊ ಅದಲ್ಲದೆ ನಮ್ಮದು ಬಾರ್ಡ್ರ್, ಆಂಧ್ರ ಬಾರ್ಡ್ರ್ ನಮ್ಮದು.
ಹಾಂ ಹಾಂ.
ಅಲ್ಲಿಂದ ಫಸ್ಟು ತೆಲುಗುನಲ್ಲಿ ವಿಜಯ್ ಚಿತ್ರ ಅಂತ ಒಂದು ಸಿನಿಮಾ ಬಂತು.
ಮ್ಯಾಗ್ಝಿನ್ ಬರ್ತಾ
ಅದು ತೆಲುಗಲ್ಲಿ ಬಂತು ಫಸ್ಟು, ಕನ್ನಡದಲ್ಲಿ ಆಮೇಲೆ ಬಂತದು, ತುಂಬ ಲೇಟಾಗಿ ಬಂತು ಕನ್ನಡದಲ್ಲಿ. ಸೊ ಅಲ್ಲಿ ಅಮರಾಪುರಂ ಅಂತಿದ್ದ ಒಂದು ಊರಿದೆ, ಅಲ್ಲಿ ಹೋದಕ್ಕಿಂತ ವಿಜಯ್ ಚಿತ್ರ ತರೋರು, ಅದನ್ನು ಓದೋದು, ಸಿನಿಮಾದ ಬಗ್ಗೆ ನೋಡೋದು ಓದೋದು ಅದು ತುಂಬ ಮೊದಲಿಂದ ಇತ್ತು ಅದು ಆಸಕ್ತಿ.
ಆಸಕ್ತಿ
ಸೊ ಹಂಗಾಗಿ ನಿರ್ದೇಶಕನೇ ಆಗಬೇಕು ಅನ್ನೋಂಥದ್ದು ಆಮೇಲೆ ಪುಟ್ಟಣ್ಣವ್ರು ನೋಡಿದ ಮೇಲೆ ಬಂದಂಥ ಕಲ್ಪನೆ
ಬಂದ ಕಲ್ಪನೆ ಕಲ್ಪನೆ ಸರ್, ಅಲ್ಲಿಂದ ಮುಂದಿನ ಘಟ್ಟ ನೀವು ಸಿನಿಮಾಕ್ಕೆ ಹತ್ತಿರ ಬಂದಿದ್ದೆ ಹೇಗೆ?
ಇಲ್ಲ, ಆ ಟೈಮಲ್ಲಿ ಏನಾಯಿತು, ಸಿನಿಮಾ ನಾನು ಸಿನಿಮಾದಲ್ಲಿ ಏನೋ ಆಗಬೇಕು ಅಂತ ಅಂದ್ಕೊಂಡಾಗ ನಿರ್ದೇಶಕ ಆಗಬೇಕು ಆ ಥರದ್ದು ನಾನು ಪುನಃ ಫಿಲ್ಮ್ ಇನ್ಸ್ಟಿಟ್ಯೂಟ್ಗೆ ಅಪ್ಲೈ ಮಾಡಿದೆ ಡೈರೆಕ್ಷನ್ ಕೋರ್ಸ್ಗೆ.
ಹಾಂ
ಸೊ ಸಿಗಲಿಲ್ಲ, ಏನೂ ಬ್ಯಾಕ್ಗ್ರೌಂಡ್ ಇಲ್ಲ ನಮಗೆ, ಸಿಗಲಿಲ್ಲ ನನಗೆ. ಆಮೇಲೆ ಒಂದಷ್ಟು ದಿವಸ ಆದಮೇಲೆ ಅಲ್ಲಿ ನನಗೆ ಮೇಕಪ್ ಕಲಾವಿದ ಆಗಿ ಅಲ್ಲಿ ಟ್ರೈನಿಂಗಿಗೆ ಅವಕಾಶ ಬಂತು, ಹೋಗಲಿಲ್ಲ. ಸೊ ತಿರ್ಗಾ ಮತ್ತೆ ಏನು ಮಾಡೋದು, ಅಲ್ಲೇ ಹೋಗಲಿಲ್ಲ ಅಂದರೆ ಮನೇಲಿ ಕಳಿಸ್ತಿರ್ಲಿಲ್ಲ. ಅಂದರೆ ಓದಬೇಕು, ಏನೋ ಕೆಲಸಕ್ಕೆ ಹೋಗಬೇಕು ಅಥವಾ ಇನ್ನೇನೋ ಮಾಡಬೇಕು ಅಂತ ಇರುತ್ತಲ್ಲ ಮನೇಲೆಲ್ಲ.
ಸರಿ.
ಹ್ಞೂ
ಸೊ ಹಂಗಾಗಲಿಲ್ಲ ಅದು. ಆಮೇಲೆ ಎಸ್ ಜೆ ಪಾಲಿಟೆಕ್ನಿಕಲ್ಲಿ ಸಿನಿಮಾಟೋಗ್ರಫಿಗೆ ಅಪ್ಲೈ ಮಾಡಿದೆ ನಾನು, ಅಲ್ಲೂ ಸೀಟ್ ಸಿಕ್ತು.
ಓಕೆ ಹಾಂ
ಅಲ್ಲಿ ಅಂದರೆ ಅಲ್ಲಿ ಸ್ವಲ್ಪ ರೆಕಮೆಂಡ್ ಮಾಡಬೇಕಾಯ್ತು. ಅಲ್ಲಿ printing section head of the department Maniyan ಅಂತ ಒಬ್ಬರಿದ್ರು, ಮಲಯಾಳಿ.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ಯಾರಿಗೋ ನನಗೆ ಗೊತ್ತಿದ್ದವರು ಹೇಳಿ ಅವರು ಅಲ್ಲಿ ಸೀಟ್ ಸಿಕ್ತು ನನಗೆ. ಬಟ್ ಅವಾಗಲೂ ನಮ್ಮ ಮನೆಯವ್ರು ಕಳಿಸ್ಲಿಲ್ಲ.
ಓಕೆ, ಸಿನಿಮಾಟೋಗ್ರಫಿ ಹೋಗಲಿಲ್ಲ.
ಏನು ಸಿನಿಮಾ ಗಿನ್ಮಾ ಎಲ್ಲ ಏನು ಬೇಡ, ಇನ್ನು ಓದೇನಾದ್ರು ಒಂದು ಕೆಲಸ ಮಾಡು, ಇಲ್ಲ ಓದ್ಬಿಟ್ಟು ಮನೇಲಿ ವ್ಯವಸಾಯ ಮಾಡ್ಕೊಂಡಿರು ಅಂತಲೇ ಹೇಳ್ತಿದ್ರು.
ಹಾಂ ಹಾಂ ಹ್ಞೂ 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 ಸರಿ ಸರಿ.
ಬಟ್ ಲಾಸ್ಟಲ್ಲಿ ನನಗೆ ಅದೇನೋ ತುಡಿತ ಅಂತಾರಲ್ಲ ಆ ಥರದ್ದು, ಅದು ಗೊತ್ತಿಲ್ಲ. ಸೊ ಅಲ್ಲಿರೋಕೆ ಆಗ್ತಿರ್ಲಿಲ್ಲ ನನಗೆ.
ಹ್ಞೂ
ಬಟ್ ಊರಲ್ಲಿದ್ದಾಗಲೂ ತುಂಬ ಪುಸ್ತಕ ಓದ್ತಾ ಇದ್ದೆ ನಾನು. ಸೊ ಓದೋದು ಹೆಂಗಿತ್ತು ಅಂದರೆ, ನಾನು ಚಿತ್ರದುರ್ಗದಲ್ಲಿ ಕಾಲೇಜು ಹೈಸ್ಕೂಲೆಲ್ಲ ಮಾಡಿದ್ದು.
ಸರಿ ಸರಿ ಸರಿ.
ಅಲ್ಲಿ ಗೌರ್ಮೆಂಟ್ದು ಲೈಬ್ರರಿ ಇತ್ತಲ್ಲ, ಏನು ಇದು ಕೃಷ್ಣರಾಜೇಂದ್ರ Public ಲೈಬ್ರರಿ ಅಂತ ಇರ್ತಿತ್ತು, ಅಲ್ಲಿ ಇರ್ತಿತ್ತು.
ಹ್ಞೂ ಹ್ಞೂ ಲೈಬ್ರರಿ ಇರುತ್ತೆ. ಹೌದು ಹೌದು ಹೌದು.
ಅಲ್ಲಿ ಹೋಗಿ ನಾನು ಪುಸ್ತಕಗಳು ರೆಗ್ಯುಲರಾಗಿ ತೊಗೊಂಡು ತಂದು ಓದ್ತಾ ಇದ್ದೆ. ಅದಲ್ಲದೆ ನಮ್ಮ ಮನೇಲೂ ಪುಸ್ತಕ ಇರ್ತಿತ್ತು. ಸೊ ಪುಸ್ತಕ ಯಾವ ಥರ ತೊಗೋತಿದ್ದೆ ನಾನು ಅಂತಂದರೆ, ಅವ್ರು ಪರಿಚಯ ಆಗಿದ್ರು ಅವ್ರ ಲೈಬ್ರರಿಯನ್ನು. ನಾನು ಹೋಗಿದ್ಮೇಲೆ ನಾನು ಊರಿಗೆ ತೊಗೊಂಡು ಹೊರ್ಟೋಗ್ತೀನಿ, ಹದಿನೈದು ದಿವಸ ಬರಲ್ಲ ಅಂದರೆ ಹತ್ತು ಪುಸ್ತಕ ಕೊಡೋರು ನನಗೆ ನಂಬಿಕೆಯಿಂದ, ಓದ್ಬಿಟ್ಟು ವಾಪಸ್ ತೊಗೊಂಬ ಅಂತ.
ಲೈಬ್ರರಿ. ಹ್ಞೂ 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 ಹ್ಞೂ
ಸೊ ತೊಗೊಂಡೋಗ್ತಾ ಇದ್ದಿದ್ದು, ಕೊಡ್ತಾ ಇದ್ದಿದ್ದು ಯಾವ್ದು ಕೊಡ್ತಿದ್ರು, ರೆಗ್ಯುಲರಾಗಿ ಸರ್ಕ್ಯುಲೇಷನ್ ಇರುತ್ತಲ್ಲ ಆ ಥರ ಪುಸ್ತಕ ಕೊಡ್ತಿರ್ಲಿಲ್ಲ ಅವರು.
ಹ್ಞೂ
ಹೆಣ್ಮಕ್ಳು ರೈಟರ್ಸ್ದು, ಹೆಣ್ಮಕ್ಳು ಓದೋಂಥದ್ದು, ಯಾವ್ದು ಮೂಲೆಯಲ್ಲಿ ವರ್ಷಗಳುಗಟ್ಟಲೆ ಆಗದೆ ಮುಟ್ಟದೇ ಇದ್ದರೆ ಮುಟ್ಟೇ ಇರಲ್ಲ, ಆ ಥರದ ಪುಸ್ತಕ ಇರ್ತಿತ್ತಲ್ಲ.
ಹಾಂ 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 ಮುಟ್ಟೆ ಯಾರೂ ಮುಟ್ಟೆ ಇರಲ್ಲ. ಹ್ಞೂ
ಯಾವುದೋ ಫ್ರೆಂಚ್ ಕಾದಂಬರಿ ಟ್ರಾನ್ಸ್ಲೇಟ್ ಆಗಿರೋಂಥದ್ದು ಆ ಥರದ್ದು ಈ ಥರದ್ದು ಇತ್ತು, ಅಂಥದ್ದು ಕೊಡೋರು. ಬಟ್ ಅಂಥದ್ದನ್ನು ನಾನು ಓದ್ತಾ ಇದ್ದೆ ಅವಾಗ. ಓದೋದು ತುಂಬ, ನಾನು ಟೆಂತಲ್ಲಿದ್ದಾಗ ನಾನು ಆಲ್ಬರ್ಟ್ ಕಾಮ್ಯೂ ಔಟ್ಸೈಡರ್ ಕಾದಂಬರಿ ಓದಿದ್ದೀನಿ ನಾನು ಆ ಕಾಲದಲ್ಲಿ.
ಸರಿ ಸರಿ. ಹೋ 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 ಹೋ.
ಸೊ ಹಾಗೆ ಬೇರೆ ಬೇರೆ ಥರದ್ದು ಆಸಕ್ತಿ ಬೆಳೀತು ನನಗೆ.
ಹ್ಞೂ ಹ್ಞೂ ಹ್ಞೂ
ಸೊ ಚಿತ್ರದುರ್ಗಕ್ಕೆ ಓದೋಕ್ಕೆ ಬಂದಮೇಲೆ, ಹೈಸ್ಕೂಲಿಗೆ ಬಂದಮೇಲೆ ಅಂತ ಅಲ್ಲಿ ಮೂರು ಟಾಕೀಸ್ ಇತ್ತು. ಮೂರು ಟಾಕೀಸಲ್ಲೂ ಶುಕ್ರವಾರ ರಿಲೀಸ್ ಆಗಿದ್ದ ಸಿನಿಮಾಗಳು ರೂಪವಾಣಿ, ಇದು ಯೂನಿಯನ್ ಯೂನಿಯನ್ ಟಾಕೀಸ್ ಇತ್ತಲ್ಲಿ.
ಹ್ಞೂ ಹ್ಞೂ ಶಂಕರು, ರೂಪವಾಣಿ, ಯೂನಿಯನ್ ಹ್ಞೂ
ಆಮೇಲೆ ಅಲ್ಲಿ ಯಾವ ಥರ ಸಿಸ್ಟಮ್ ಇರ್ತದೆ ಅಂದರೆ ಮಾರ್ನಿಂಗ್ ಶೋ ಬೇರೆ ಬರೋದು, ಅದು ಶುಕ್ರವಾರ, ಶನಿವಾರ, ಭಾನುವಾರ ಹಾಕೋರು, ಮೂರೇ ದಿವಸ ಮಾರ್ನಿಂಗ್ ಶೋ.
ಹ್ಞೂ ಹ್ಞೂ
ಆಮೇಲೆ ಮ್ಯಾಟ್ನಿಗೆ ಇನ್ನೊಂದು ಯಾವುದೋ ಹಿಂದಿ ಸಿನಿಮಾ ಹಾಕೋರು, first show second show Kannada cinema ಹಾಕೋರು.
ಹ್ಞೂ ಹ್ಞೂ
ಸೊ ಒಟ್ಟು ಒಂದು ವಾರದಲ್ಲಿ ಒಂದು ಐದಾರು ಸಿನಿಮಾ ಏನು ರಿಲೀಸ್ ಆಗುತ್ತೆ, ಎಲ್ಲ ಭಾಷೆ ಸಿನಿಮಾನೂ ನೋಡ್ತಾಯಿದ್ದೆ ನಾನು.
ಹ್ಞೂ ನೋಡ್ತಾ ಇದ್ದೀನಿ. ಸರಿ ಸರಿ ಸರಿ.
ಏನೂ ಅರ್ಥ ಆಗ್ತಿರ್ಲಿಲ್ಲ, ಬಟ್ ಸಿನಿಮಾ ನೋಡ್ತಿದ್ದೆ.
ಹ್ಞೂ ಹ್ಞೂ ಹ್ಞೂ
ಸೊ ಹಿಂಗೆ ಅದು ಒಂಥರ ಎಳ್ಕೊಂಬಂತು ಅಂತಲೇ ಹೇಳಬೇಕದು
ಇರ್ಬೋದು. ಮತ್ತು ಅಲ್ಲಿ ಜಿಯೋಗ್ರಫಿನೂ ನಿಮಗೆ ಒಂಥರ.
ಇರ್ಬೋದು. ಆ ಅನುಭವಗಳಿದೆಯಲ್ಲ ಅದು
ಹಾಂ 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 ಹ್ಞೂ ಹ್ಞೂ ಸರ್, ಅಲ್ಲಿಂದ ಬೆಂಗಳೂರು ಕಡೆಗೆ ಹೆಂಗೆ ಬಂದ್ರಿ?
ತುಂಬ. ನನ್ನ ಊರಲ್ಲೇ ಇದ್ದೆ ನಾನು ಓದಾದ್ಮೇಲೆ, ಕಾಲೇಜ್ ಆದಮೇಲೆ ಓದ್ತಾ ಇದ್ದೆ.
ಹ್ಞೂ
ಏನು ಮಾಡ ಅಲ್ಲೇನು ಆಗ್ತಿಲ್ಲ ಅಂತ ಅನ್ನಿಸ್ತು. ಬೇರೆ ಥರದ ವ್ಯವಸಾಯ ಮಾಡಬೇಕು ಅಂತ ಖುಷಿ ಆಯ್ತು ನನಗೆ. ಸೊ ಪುಸ್ತಕ ತೊ ತರಿಸಿದೆ. ಇಲ್ಲಿಂದ ಬೆಂಗಳೂರು ಕೃಷಿಕ ಸಮಾಜ ಅಂತ ಇತ್ತಿಲ್ಲಿ, ಕಾರ್ಪೊರೇಷನ್ ಹತ್ರ ಇತ್ತಲ್ಲಿ.
ಹ್ಞೂ ಸರಿ ಸರಿ.
ಅಲ್ಲಿಂದ ಒಂದು ಒಂದು ಕೃಷಿ ಡೈ ಡೈರಿ ಅಂತ ಬರುತ್ತೆ. ಅದರಲ್ಲಿ ಯಾವ್ಯಾವ ಬೆಳೆ ಹೆಂಗೆ ಹೆಂಗೆ ಬೆಳೆಯೋದು, ಏನೇನು ಗೊಬ್ಬರ ಹಾಕಬೇಕು ಅಂತೆಲ್ಲ ಇತ್ತು. ಆ ಪುಸ್ತಕ ನೋಡಿಕೊಂಡು ಹೊಸದೊಂದು ತಳಿ ಬಂದಿತ್ತು ಅವಾಗ, ಭತ್ತದ ತಳಿ I R twenty ಅಂತ.
ಹ್ಞೂ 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 ಹ್ಞೂ
ಅದನ್ನು ವ್ಯವಸಾಯ ಮಾಡಬೇಕು ಅಂತ ಹೇಳ್ಬಿಟ್ಟು ಮನೇಲೆಲ್ಲ ಹೇಳಿ ಒಪ್ಪಿಸ್ಬಿಟ್ಟು ದಾವಣಗೆರೆಗೆ ಹೋಗಿ ಅದೆಲ್ಲ ಬರುತ್ತಲ್ಲ ಏನು ಬೀಜ, ಅದು ತಂದು ಎಲ್ಲ ಅದ್ರ ಪ್ರಕಾರ ಪುಸ್ತಕದಲ್ಲೇನೋ ಅದ್ರ ಪ್ರಕಾರ ಮಾಡಿದೆ.
ಬ ಊರವರೆಲ್ಲ ಹಳ್ಳಿಯವರೆಲ್ಲ ಬಂದು ನೋಡೋರು, ಏನು ಈ ಹುಡುಗ ಬೇರೆ ಥರ ಮಾಡ್ತಿದ್ದಾನೆ ವ್ಯವಸಾಯ ಅಂತ.
ಸರಿ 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 ಸರಿ.
ಅದೇನಾಗೋಯ್ತು, ಫುಲ್ಲು ಫ್ಲಾಪ್ ಆಗೋಯ್ತು ಅದು. ನಾನು ಒಂದೇ ಒಂದು ಏನು ತಪ್ಪು ಮಾಡಿದ್ದೆ, ಅವನು ಇಷ್ಟು ರಸಗೊಬ್ಬರ ಹಾಕಬೇಕು ಅಂತ ಹೇಳಿದ್ರು ಅವರು, ಬಟ್ ಯಾವ್ಯಾವಾಗ ಹಾಕಬೇಕು ಅಂತ ಒಂದು ಟೈಮ್ ಇರುತ್ತೆ ಅದಕ್ಕೆ.
ಹ್ಞೂ.
ನಾನು ಎಲ್ಲ ಸೇರಿಸಿ ಫಸ್ಟೇ ಹಾಕ್ಬಿಟ್ಟೆ, ಎಲ್ಲ ಸುಟ್ಟೆ ಹೋಯ್ತದು.
ಸರಿ ಸರಿ.
ಸೊ ಅದು ಬೇಜಾರಾಗೋಯ್ತು ನನಗೆ. ಎಲ್ಲರೂ ಹೇಳಿದ್ರು, ಈ ಈ ಮನೆಯವ್ರು ಹೆಂಗೆ ಅಟ್ಲೀಸ್ಟ್ ಏನಿಲ್ಲ ಅಂದ್ರೆ ಮನೆಗಾಗೋಷ್ಟು ಭತ್ತ ಬೆಳ್ಕೊತಿದ್ರು, ಈ ಹುಡುಗ ಈ ವರ್ಷ ಅದನ್ನು ಕೊಂಡ್ಕೊಳ್ಳೋ ಥರ ಮಾಡ್ತಾನೆ ಅಂತೆಲ್ಲ ಹೇಳ್ತಿದ್ರು ಮೊದಲೇ. ಹಂಗಾಗಿ ಮನೇಲಿ ಒಂಥರ ತುಂಬ ನಾನು ಫ್ಲಾಪ್ ಅಂತ ಅನ್ನಿಸ್ತು ಎಲ್ಲಿ ಕೃಷಿಲಿ.
ಊರಲ್ಲಿ. ಹ್ಞೂ
ಸೊ ಹಾಗಾಗಿ ಬೆಂಗಳೂರಿಗೆ ಬಂದೆ ನಾನು, ಪುಟ್ಟಣ್ಣವ್ರ ಹತ್ರ ಹೋಗಿ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡು ಬಂದೆ.
ಹ್ಞೂ ಹ್ಞೂ ಹ್ಞೂ
ಸೊ ಹಂಗೆ ಬಂದು ಇಲ್ಲಿ ಬೇರೆ ಬೇರೆ ರೀತಿ ಪ್ರಯತ್ನ. ನಾನು ಪುಟ್ಟಣ್ಣವ್ರನ್ನ ಭೇಟಿಯಾಗಿದ್ದೆ ಚಿತ್ರದುರ್ಗದಲ್ಲಿ, ನಾನು ನಿಮ್ಮ ಹತ್ರ ಕೆಲಸ ಮಾಡ್ತೀನಿ ಅಂತ ಹೇಳಿದ್ದೆ.
ಹ್ಞೂ.
ಅವರು ಓಕೆ ಅಂತ ಹೇಳಿದರು. ಅವರು ಹೇಳಿ ಆಮೇಲೆ ಅವರು ನಾಗರಾವ್ ಇದು ಜೈರಿಲಾ ಇನ್ಸನ್ ಅಂತ ಒಂದು ಸಿನಿಮಾ ಮಾಡಿದ್ರು ಪುಟ್ಟಣ್ಣವ್ರು, ಹಿಂದಿ ವರ್ಷನ್ ಆಫ್ ನಾಗರಾವ್.
ಹಾಂ, ಹಿಂದಿ ವರ್ಷನ್ ಅದು.
ಆ ಶೂಟ್ ಮಾಡ್ತಿರ್ಬೇಕಾದ್ರೆ ಈ ವಾಣಿವಿಲಾಸ ಸಾಗರ ಡ್ಯಾಮ್ ಇದೆಯಲ್ಲ, ಅಲ್ಲಿ ಮೇಲ್ಗಡೆ ಗೆಸ್ಟ್ ಹೌಸಲ್ಲಿ ಕಂಪೋಸಿಂಗ್ ಇದೆ, ವಿಜಯ ಭಾಸ್ಕರ್ ಬರ್ತಾರೆ, ಶುಭಮಂಗಳ ಕಂಪೋಸಿಂಗ್ ಇದೆ.
ಹೌದು.
ಸೊ ನೀನು ಇಂಥ ದಿವಸ ಬಾ, ನೀನು ಪ್ರೊಡ್ಯೂಸರ್ ರವಿ ಅವ್ರು ಬರ್ತಾರೆ, ಮಾತಾಡಿಸ್ತೀನಿ, ನೀನು ಬೇಕಾದ್ರೆ ಸೇರ್ಕೊ ಅಂತ ಹೇಳಿದ್ರು ಪುಟ್ಟಣ್ಣವ್ರು.
ಹ್ಞೂ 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 ಹ್ಞೂ.
ಸೊ ಆವಾಗಲೂ ನನಗೆ ಹೋಗಿ ಮಾಡೋಕ್ಕಾಗಲಿಲ್ಲ, ಹೋಗಲಿಲ್ಲ. ಸೊ ನನಗೇನೊಂದು ಭ್ರಮೆ ಇತ್ತು, ಪುಟ್ಟಣ್ಣವ್ರು ನನ್ನ ಗುರುತಿಸ್ತಾರೆ ಬೆಂಗಳೂರಿಗೆ ಹೋದರೆ. ಸೊ ಎರಡು ಸಲ ಮೂರು ಸಲ ಮಾತಾಡಿದ್ದೀನಿ ನಾನು.
ಸರಿ ಸರಿ, ಮಾತಾಡಿಸಿದ್ದಾರೆ ಅಂತೇಳಿ.
ಸೊ ಬಂದಿದ್ದ ತಕ್ಷಣ ನೀನೇನೋ ಯಾವಾಗ ಬರಲಿಲ್ಲ ಇವಾಗ ಬಾ ಅಂತ ಕರೀತಾರೆ ಅಂತ ಅಂದ್ಕೊಂಡು ನಾನು ಬಂದೆ ನಾನು ಬೆಂಗಳೂರಿಗೆ.
ಹಾಂ
ಬಟ್ ಬೆಂಗಳೂರಿಗೆ ಬಂದಮೇಲೆ ಪುಟ್ಟಣ್ಣವ್ರು ಎಲ್ಲಿ ಸಿಗ್ತಾರೆ ಅಂತ ನನಗೆ ಗೊತ್ತಾಗೋಕ್ಕೆ ಆಲ್ಮೋಸ್ಟ್ ಆರು ತಿಂಗಳಾಯ್ತು ನನಗೆ.
ಹಾಂ. ಓಕೆ ಓಕೆ ಓಕೆ.
ಆರು ತಿಂಗಳು ಬೆಂಗಳೂರಿಗೆ.
ಈ ಆರು ತಿಂಗಳು ಏನು ಮಾಡ್ತಾಯಿದ್ರಿ?
ಆರು ತಿಂಗಳು ನನ್ನ ಫ್ರೆಂಡ್ಸ್ ಜೊತೆಗಿದ್ದೆ ನಾನು ರಾಜಾಜಿನಗರದಲ್ಲಿ. ಸೊ ಏನು ಮಾಡೋದು, ಎಲ್ಲಿರ್ತಾರೆ ಅಂತ ಗೊತ್ತಾಗ್ತಿಲ್ಲ, ಏನು ಮಾಡ್ಬೇಕು ಅಂತಲೂ ಗೊತ್ತಾಗಲಿಲ್ಲ ನನಗೆ. ಆವಾಗ ಒಂದು ಜನಪ್ರಗತಿ ಅಂತ ಒಂದು ಪತ್ರಿಕೆ ಬರ್ತಿತ್ತು, ಕಲ್ಲೆ ಶಿವೋತ್ತಮರಾವ್ ಎಡಿಟ್ರು, ಕಲ್ಲೆ ಶಿವೋತ್ತಮರಾವ್, ಇಲ್ಲಿ ಶ್ರೀರಾಮ್ಪುರಮಲ್ಲಿ ಇತ್ತು ಅದು ಆಫೀಸು.
ಹ್ಞೂ ಹ್ಞೂ. ಗುಪ್ತಾ ಅವರದ್ದು. ಹ್ಞೂ ಹ್ಞೂ.
ಆ ಟೈಮಲ್ಲಿ ಎಮರ್ಜೆನ್ಸಿ ಬೇರೆ ಬಂತು, ಅವರು ಆಫೀಸ್ಗೆ ಹೋಗ್ತಾಯಿದ್ದೆ ನಾನು. ಆವಾಗ ಅವರು ಅದು ಇದು ಹೇಳೋರು, ನಾನು ಚಿಕ್ಕ ಚಿಕ್ಕ ಕತೆಗಳು ಬರಿತಾಯಿದ್ದೆ, ಅವ್ರು ಪಬ್ಲಿಷ್ ಮಾಡೋರು. ಈ ಲಕ್ಷ್ಮಣ್ ಕೋಡ್ಸೆ ಅಂತಿದ್ರಲ್ಲ ಪ್ರಜಾವಾಣಿಲಿ, ಅವರು ಫಸ್ಟು ಕೆಲಸ ಶುರು ಮಾಡಿದ್ದು ಸಬ್ ಎಡಿಟ್ರಾಗಿ ಜನಪ್ರಗತಿಲಿ ಶುರು ಮಾಡಿದ್ರು ಅವರು.
ಪ್ರಜಾವಾಣಿಯಲ್ಲಿ, ಹೌದು. ಜನಪ್ರಗತಿಯಲ್ಲಿ, ಜನಪ್ರಗತಿಯಲ್ಲಿ.
ಅಲ್ಲೋಗಿ ಕತೆ ಬರೆಯೋದು, ಅಲ್ಲಿ ಇದು ಮಾಡೋದು, ಅವ್ರದ್ದು ಆ ಥರದ ಸಹವಾಸ ಇತ್ತು ನನಗೆ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಕತೆ ಬರೆಯೋದು, ಪುಸ್ತಕಗಳು ಓದೋದು, ಇಂಥದ್ದೇ ಮಾಡ್ಕೊಂಡಿದ್ದೆ ನಾನು. ಬಟ್ ಒಂದು ದಿವಸ ಅದು ಆವಾಗ ಈಗಿನ ಥರ ಮೀಡಿಯಾ ಇರಲಿಲ್ಲ, ಟಿ ವಿ ಇರಲಿಲ್ಲ.
ಹ್ಞೂ.
ಆ ಸಿನಿಮಾ ಇವಾಗೇನು ಗೊತ್ತಾ, ಸಿನಿಮಾದವ್ರು ಎಲ್ಲಿರ್ತಾರೆ, ಎಲ್ಲಿ ನಿಂತ್ಕೋತಾರೆ, ಎಲ್ಲಿ ಹೋಗ್ತಾರೆ, ಯಾವ ಅಂಗಡಿಗೆ ಹೋಗ್ತಾರೆ, ಎಲ್ಲನೂ ಎಲ್ಲರಿಗೂ ಗೊತ್ತಾಗುತ್ತೆ ಈಗ.
ಎಲ್ಲ ನೀವು ಸೋಷಿಯಲ್ ಮೀಡಿಯಾ.
ಆವಾಗ ಸಿನಿಮಾದು ಶೂಟಿಂಗ್ದು ಏನಾರು ಗೊತ್ತಾಗುತ್ತೆ ಅಂದರೆ ನಾವು ಶುಕ್ರವಾರ ಕನ್ನಡಪ್ರಭ ಪೇಪರ್ ನೋಡ್ಬೇಕಾಗಿತ್ತು.
ಹ್ಞೂ.
ಶುಕ್ರವಾರ ದಿನ ಬರ್ತಿತ್ತು ಸಿನಿಮಾದ ವಿಷಯ ವೀಕ್ಲಿ. ಆವಾಗ ಪುಟ್ಟಣ್ಣವ್ರದ್ದು ಫಲಿತಾಂಶ ಸಿನಿಮಾಗೆ ಅವರು ವಾಕಿನ್ ಆಡಿಷನ್ ಮಾಡ್ತಾರೆ ಅಂತ ಬಂತು, ಏರ್ಲೈನ್ಸ್ ಹೋಟ್ಲಲ್ಲಿ ಮಾಡ್ತಾರೆ ಅಂತ ಬಂತು.
ಹಾಂ, ಇಂಟ್ರ್ಯೂ ಮಾಡ್ರೆ. ಹಾಂ, ಏರ್ಲೈನ್ಸಲ್ಲಿ.
ಸೊ ಅವಾಗ ನಂಗೆ ಸಿಕ್ತು, ಪುಟ್ಟಣ್ಣವ್ರು ಅಲ್ಲಿ ಸಿಗ್ತಾರೆ ಅಂತ. ಅದು ಗೊತ್ತಾಗಕ್ಕೆ ಆರು ತಿಂಗಳು ಟೈಮ್ ತೊಗೊಂಡಿತ್ತು ನನಗೆ.
ಹ್ಞೂ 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 ಹ್ಞೂ.
ಆ ಥರದ್ದು ಆಯ್ತು. ಅದು ಹೋದ್ವಿ ಅಲ್ಲಿ ಅಂದರೆ ನನಗೆ ಒಂಥರ ಇದೇ ಆಗೋಯ್ತು, ಥ್ರಿಲ್ ಆಗೋಯ್ತು. ಪುಟ್ಟಣ್ಣವ್ರನ್ನ ನಾನು ಭೇಟಿ ಆಗ್ತೀನಿ, ಸೊ ಅವ್ರು ಗುರ್ತಿಸ್ತಾರೆ, ನನ್ನ ಕರೀತಾರೆ ಕೆಲಸಕ್ಕೆ ಅಂತ ಅಂದ್ಕೊಂಡು ನಾನು ಹಿಂದಿನ ನಾಳೆ ಲೇಟ್ ಆಗೋದು ಬೇಡ ನಾನು ಹೋಗೋದು ಅಂತ ಹಿಂದಿನ ದಿವಸ ಏರ್ಲೈನ್ಸ್ ಹೋಟ್ಲ್ ಎಲ್ಲಿದೆ ಅಂದ್ಕೊಂಡು ರಾಜಾಜಿನಗರದಿಂದ ನಡ್ಕೊಂಡು ಹೋಗಿ ಅಲ್ಲಿ ಹೋಟ್ಲಲ್ಲಿ ನೋಡಿಕೊಂಡು, ಸೊ ನಾಳೆ ಇಲ್ಲಿ ಬರೋಣ ಪುಟ್ಟಣ್ಣವ್ರು ಸಿಗ್ತಾರೆ ಅಂದ್ಕೊಂಡು ಹೋದೆ ನಾನು.
ಹ್ಞೂ ಪತ್ತೆ ಮಾಡೋಕ್ಕೆ.
ಸೊ ಬೆಳಗ್ಗೆ ಬೇಗ ಹೋದರೆ ಬೇಗ ನೋಡ್ಕೊಂಡು ಬಂದುಬಿಡ್ಬೋದು ಅಂತ ಬೇಗ ಹೋದೆ ನಾನು ಒಂಬತ್ತು ಒಂಬತ್ತುವರೆಗೆ.
ಹ್ಞೂ
ಸೊ ಹೋದೆ, ಅದು ಲ್ಯಾವ್ಲೆ ರೋಡು ಬರುತ್ತೆ ಅಲ್ಲಿ, ಈ ರಿಚ್ಮಂಡ್ ಸರ್ಕಲಿಂದ ಹೋಗುತ್ತಲ್ಲ, ಒಂದು ಚಿಕ್ಕ ರೋಡ್ ಹೋಗುತ್ತಲ್ಲ, ಅಲ್ಲೆಲ್ಲ ಹೋಗಿ ಬೇಗ ಬೇಗ ಹೋಗಿ ಬಸ್ ಇಳಿದು ನಡ್ಕೊಂಡು ಹೋಗ್ತಾಯಿದ್ದೀನಿ.
ಬರುತ್ತೆ ಕರೆಕ್ಟ್. ಹೌದು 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 ಕರೆಕ್ಟ್.
ಆ ಲ್ಯಾವ್ಲೆ ರೋಡಿಂದ ಹೋಗಿ ಕೆಳಗಡೆ ಹೋಗೋ ಅಷ್ಟೊತ್ತಿಗೆ ಅಲ್ಲೊಂದು ಮಲ್ಲಿಯ ಸರ್ಕಲ್ ಅಂತಲೇ ಇನ್ನೊಂದು ಬರುತ್ತಲ್ಲ ಮಧ್ಯದಲ್ಲಿ, ಆ ಏರ್ಲೈನ್ಸಿಂದ ಬರೋದು.
ಹ್ಞೂ ಹ್ಞೂ ಹೌದು ಹೌದು ಹೌದು
ಆ ಸರ್ಕಲ್ ಹಿಂದೆಯಿಂದನೇ ಜನ ಕ್ಯೂ ನಿಂತಿದ್ದಾರೆ.
ಕ್ಯೂ ನಿಂತಿರ ಹಾಗೆ.
ಹ್ಞೂ ನನಗೆ ಅದು ಕ್ಯೂ ಯಾತಕ್ಕೆ ಅಂತ ಗೊತ್ತಿಲ್ಲ. ಆ ಕಾಲದಲ್ಲೆಲ್ಲ ಈ ರೇಷನ್ ಕಾರ್ಡ್ಗೆ, ಸೀಮೆಎಣ್ಣೆಗೆ ಅಂಥದಕ್ಕೆಲ್ಲ ಕ್ಯೂ ನಿಂತ್ಕೊಳ್ಳೋರಲ್ಲ. ಸೊ ಮೋಸ್ಟ್ಲಿ ಆ ಥರದ್ದೇನೋ ಇದಕ್ಕೆ ನಿಂತಿದ್ದಾರೆ ಜ ಅಂತ ಅಂದ್ಕೊಂಡು ನಾನು ಬರ್ತಾಯಿದ್ದೀನಿ ಬರ್ತಾಯಿದ್ದೀನಿ ಅದು ಏರ್ಲೈನ್ಸ್ ಹೋಟ್ಲೊಳಗೇ ಹೋಗ್ತಾಯಿದೆ ಆ ಕ್ಯೂ ನಾನು ಬರೋಷ್ಟೊತ್ತಿಗೆ.
ಹಾಂ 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 ಹಾಂ
ಸೊ ನಾನು ಹೋದೆ. ಆಮೇಲೆ ಇವರೆಲ್ಲ ಪಾಠ ಮಾಡೋಕ್ಕೆ ಬಂದಿದ್ದಾರೆ ಅಂತ ಅನ್ಕೊಂಡು, ನಾನು ಪಾಠ ಮಾಡೋಕ್ಕೆ ಬಂದಿಲ್ವಲ್ಲ, ನನ್ನ ಪುಟ್ಟಣ್ಣವ್ರು ನನಗೆ ಪರಿಚಯ ಇದ್ದಾರೆ, ಕೆಲಸ ಕೇಳೋಕ್ಕೆ ಬಂದಿದ್ದೀನಿ ನಾನು.
ಹ್ಞೂ
ನೇರವಾಗಿ ಒಳಗೆ ಹೋಗಕ್ಕೆ ಹೋದೆ ನಾನು.
ಹ್ಞೂ
ಅವ್ರ ಪಾಪ ಅಲ್ಲಿ ಪೊಲೀಸ್ನವ್ರು ನಿಂತಿರೋರೆಲ್ಲ ಹೇಳಿದ್ರು, ಇಲ್ಲಪ್ಪ ನೀನು ಕ್ಯೂನಲ್ಲಿ ಬರಬೇಕು ಅದು ಇದು. ಸರ್ ಇಲ್ಲ ಸರ್, ಅವ್ರು ನನಗೆ ಗೊತ್ತು, ನಂಗೆ ಹೇಳಿದ್ರು ಬರೋಕ್ಕೆ, ನಾನು ನಾನು ಸ್ಪಾಟ್ ಮಾಡೋಕ್ಕೆ ಬಂದಿಲ್ಲ, ನಾನು ಬೇರೆ ಬಂದಿರೋದು ಹಂಗೆ ಹಿಂಗೆ ಅಂದ್ಕೊಂಡು ಹೋಗಕ್ಕೆ ಹೋದೆ.
ಹಾಂ ಹಾಂ
ಅವ್ರು ಬಿಡಲಿಲ್ಲ ಕೊನೆಗೆ. ಸೊ ನಾನು ಹಿಂಗೆಲ್ಲ ಆಗಲ್ಲ, ನೀವು ಒಂದ್ಸಲ ನೋಡಿಬಿಟ್ರೆ ಅವ್ರು ಗುರ್ತಿಸ್ಬಿಡ್ತಾರೆ ನನ್ನ ಅಂದ್ಕೊಂಡು ನುಗ್ಗಿದೆ ನಾನು ಒಳಗೆ.
ಹ್ಞೂ
ಸೊ ಅಷ್ಟೇ ಗೊತ್ತು ನನಗೆ. ಈ ಕಡೆ ಒಬ್ಬರು ಪೊಲೀಸರು, ಈ ಕಡೆ ಒಬ್ರು ಕೈಯಲ್ಲಿ ಎತ್ಕೊಂಡು ನೀಟಾಗಿ ಏರ್ಲೈನ್ಸ್ ಹೋಟ್ಲಿಂದ ತಂದು ಹೊರಗಡೆ ಗೇಟಿದೆ, ಗೇಟಿತ್ತು ಆ ಕಡೆಗೆ, ಆ ಗೇಟ್ ಹತ್ರ ತಂದು ಹಾಕಿದ್ರು.
ಸರಿ. ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಗೇಟ್ ಪಕ್ಕದಲ್ಲಿ ಒಬ್ಬ ಗುಜ ಯು ಪಿ ಅವನೋ ಯಾರೋ ಒಬ್ಬ ಕಚ್ಚ ಪಂಚೆ ಹಾಕ್ಕೊಂಡು ಒಂದು ಹಿತ್ತಾಳೆದು ಇದಿಟ್ಕೊಂಡು ಬೀಡ ಮಾರ್ತಾರೆ ಗೊತ್ತಾ ನಿಮಗೆ, ಬೀಡ ಹಾಕನಲ್ಲಿ ವಯಸ್ಸಾಗಿರೋನು, ಅವನು ಎದುರುಗಡೆ ತಂದು ಎತ್ತಾಕಿದ್ರು ನನ್ನ.
ಹಾಂ ಹಾಂ ಸರಿ ಸರಿ ಸರಿ. ಹಾಂ ಹಾಂ ಹಾಂ
ಸೊ ಆಮೇಲೆ ಏನು ಮಾಡೋದು ಗೊತ್ತಾಗ್ತಿಲ್ಲ, ಮತ್ತೇನು ಮಾಡೋದು ಗೊತ್ತಾಗಲಿಲ್ಲ. ಇನ್ನು ಕ್ಯೂನಲ್ಲೇ ನಿಂತ್ಕೊಂಡು ಹೋಗಿ ನೋಡ್ಬೇಕು ಅಂದ್ಕೊಂಡು ಕ್ಯೂನಲ್ಲಿ ಹೋಗಿ ನಿಂತ್ಕೊಂಡೆ. ಅಷ್ಟೊತ್ತಿಗೆ ಕ್ಯೂ ಇನ್ನೂ ಬೆಳೆದ್ಬಿಟ್ಟಿತ್ತು, ಆಲ್ಮೋಸ್ಟ್ ಹತ್ತತ್ರ ರಿಚ್ಮಂಡ್ ಸರ್ಕಲ್ ಹತ್ರ ತನಕ ಹೋಗ್ಬಿಟ್ಟಿತ್ತು.
ಹಾಂ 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 ಅಲ್ಲಿವರೆಗೂ ಹೋಗಿ. ಹ್ಞೂ
ಬರೋ ಅಷ್ಟೊತ್ತಿಗೆ ಸಾಯಂಕಾಲ ಆಗೋಯ್ತು, ಕ್ಲೋಸ್ ಮಾಡಿದ್ರು ಆಡಿಷನ್.
ಹ್ಞೂ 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 ಹ್ಞೂ
ಆಡಿಷನ್ ಕ್ಲೋಸ್ ಮಾಡಿದ್ರು, ಏನು ಮಾಡಬೇಕು ಅಂತ ಗೊತ್ತಿಲ್ಲ. ನಾಳೆನೂ ಇದೇ ಕಂಟಿನ್ಯೂ ಆಗುತ್ತೆ ಅಂತ. ಸೊ ನಾಳೆನೂ ಬಂದೆ, ರಶ್ ಇತ್ತು, ನೋಡೋಕ್ಕೆ ಆಗಲಿಲ್ಲ, ಎಲ್ಲ ಆಯಿತು.
ಹ್ಞೂ ಹಾಂ
ಅಷ್ಟೊತ್ತಿಗೆ ಅಲ್ಲಿ ಹೋಟ್ಲಲ್ಲಿ ಒಬ್ಬರು ಸಪ್ಲೈಯರ್ ರಾಮು ಅಂತ ಅವ್ರ ಹೆಸರು, ಒಳ್ಳೆ ಹೈಟು, ನೋಡೋಕೆ ಒಳ್ಳೆ ಕಲರು, ಸಿನಿಮಾಗೆ ನೋಡ್ತಾರಲ್ಲ ಆ ಥರದವರು, ಬಟ್ ಅಲ್ಲಿ ಸಪ್ಲೈಯರ್ ಅವರು.
ಹ್ಞೂ ಸರಿ ಸರಿ ಸರಿ.
ಅವರು ಎಲ್ಲ ಎತ್ಕೊಂಡು ಹೋಗಿದ್ದು ಎಲ್ಲ ನೋಡಿದರು ಪೊಲೀಸರು ನನ್ನ. ನೆಕ್ಸ್ಟ್ ಡೇ ಎಲ್ಲ ಬಂದಾಗ ಈ ಥರ ಅವ್ರ ಹತ್ರ ಹೇಳಿದೆ, ಅವ್ರು ಕೇಳಿದ್ರು, ಇಲ್ಲ ನಾವು ಕ್ಯೂನಲ್ಲೇ ನಿಂತ್ಕೊಂಡು ಬಾಪ ಅಂತಂದ್ರು ಅವರು, ಬನ್ನಿರಿ ಅಂದರು. ಹೇಳಿದೆ ಈ ಥರ ನನಗೆ ನಮ್ಮ ಊರಲ್ಲಿ ಅವರು ಬಂದಿದ್ದರು ಶೂಟಿಂಗ್ ಮಾಡೋಕ್ಕೆ ಸಿನಿಮಾ, ನಾನು ಚಿತ್ರದುರ್ಗದವನು, ನಾನಂದರೆ ಚಿತ್ರದುರ್ಗದ ಪ್ರಿಯಾರಿಟಿ ಇರುತ್ತೆ ಅಂತ ಅಂದ್ಕೊಂಡೆ ನಾನು, ಅವ್ರು ಪುಟ್ಟಣ್ಣವ್ರು ಸಿನಿಮಾ ಮಾಡಿದ್ರಲ್ಲ.
ಆ ಥರ ಇಲ್ಲ, ನೀವು ಕ್ಯೂನಲ್ಲೇ ಬರಬೇಕು. ಇಲ್ಲ, ನಾನು ಪಾಠ ಮಾಡೋಕ್ಕೆ ಬಂದಿಲ್ಲ, ಪಾಠ ಮಾಡೋಕ್ಕೆ ಬಂದಿರೋರು ಕ್ಯೂನಲ್ಲಿ ನಿಂತಿದ್ದಾರೆ, ನಾನು ಪಾಠ ಮಾಡೋಕ್ಕೆ ಬಂದಿಲ್ಲ, ನನಗೆ ಹೇಳಿದ್ರು ಈ ಥರ ಬರೋಕ್ಕೆ, ನೀನು ಕೆಲಸ ಮಾಡು, ಎರಡು ದಿವಸ ಆದಮೇಲೆ ಇದು ಮುಗಿದೋಗುತ್ತೆ. ಆಮೇಲೆ ಪುಟ್ಟಣ್ಣವ್ರು ಇದೇ ಹೋಟ್ಲಲ್ಲಿ ಆಲ್ಟ್ ಮಾಡೋದು ಮಡ್ರಾಸಿಂದ ಬಂದರೆ, ನೀನು ಯಾವಾಗಾದರೂ ಬಾ, ನೀನು ಸಿಗ್ತಾರೆ, ಬಂದು ನೋಡು ನೀನು ಅಂತ ಹೇಳಿದ್ರು.
Okay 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 okay. ಹ್ಞೂ ಹ್ಞೂ
ಬಂದೆ ನಾನು ಆಮೇಲೆ.
ಹ್ಞೂ
ಸೊ ನೆಕ್ಸ್ಟ್ ಡೇನು ಬಂದರೆ ನಾನು ಬೆಳಗ್ಗೆ ಹತ್ತು ಗಂಟೆಗೆ ಬರ್ತಾಯಿದ್ದೆ. ಹತ್ತು ಗಂಟೆಗೆ ಪುಟ್ಟಣ್ಣವ್ರ ಹತ್ರ ಕೆಲಸ ಅಸಿಸ್ಟೆಂಟ್ ಡೈರೆಕ್ಟರ್ಗಳಿಂದ ಹಿಡಿದು ಮೇಕಪ್ ಮ್ಯಾನಿಂದ ಹಿಡಿದು ಮ್ಯಾನೇಜರಿಂದ ಹಿಡಿದು ಒಂದು ಅಷ್ಟು ಜನ ದೊಡ್ಡ ಗುಂಪೇ ಇರ್ತಿತ್ತು ಅವ್ರ ರೂಮಿಂದ ಆಚೆಗೆ. ಸೊ ಪುಟ್ಟಣ್ಣವ್ರು ನೋಡೋಕ್ಕೆ ಬಿಡಲಿಲ್ಲ ನಾನು ಯಾರನ್ನು.
ಹ್ಞೂ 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 ಹ್ಞೂ
ಅಷ್ಟು ದಿವಸ ದಿವಸ ಬರೋದು ಬೆಳಗ್ಗೆ, ಯಾರೋ ಏ ಅವ್ರು ನೋಡೋಕ್ಕಾಗಲ್ಲ ರೀ ಅಂತ ಹೇಳೋರು, ವಾಪಸ್ ಹೋಗೋದು. ಈ ಆವಾಗ ಅಂದರೆ ಒಬ್ಬ ದೊಡ್ಡ ಡೈರೆಕ್ಟರ್ನ ನೋಡೋದು ಭಾಳ ಕಷ್ಟ ಅಲ್ಲ, ಆಗ್ತಾನೇ ಇರಲಿಲ್ಲ ಅನ್ನೋ ಥರ ಹೇಳ್ಬೇಕು ನಾನು.
ಹ್ಞೂ ಹ್ಞೂ ನೋಡೋದು ಎಷ್ಟು ಕಷ್ಟ ಇತ್ತಂದು. ಹ್ಞೂ
ನನ್ನ ಅನು ನನ್ನದೇ ಅನುಭವ ಅದು. ಕೊನೆಗೆ ನನಗೆ ಹೆಲ್ಪ್ ಬಂದಿದ್ದು ಅವರು ರಾಮುನೇ, ಆ ಸಪ್ಲೈಯರೇ.
ಹೌದಾ? ಹಾಂ ಹಾಂ ಹಾಂ.
ಹೇಳಿದ್ರು ಅವರು, ಇವರೆಲ್ಲ ಮಧ್ಯಾಹ್ನ ತನಕ ಇರ್ತಾರೆ, ಊಟದ ಟೈಮ್ ತನಕ, ಸೊ ಆಮೇಲೆ ಎಲ್ಲ ಹೊರಟೋಗ್ತಾರೆ, ಆಮೇಲೆ ಅವ್ರು ಒಬ್ಬರೇ ಇರ್ತಾರೆ ಪುಟ್ಟಣ್ಣವರು, ಊಟ ಮಾಡಿ ಮಲ್ಕೋತಾರೆ, ಮಲ್ಕೊಂಡು ಎದ್ಮೇಲೆ ಅವ್ರು ಕಾಫಿ ಕುಡಿತಾರೆ, ಆ ಟೈಮಲ್ಲಿ ಬಾ ಯಾರೂ ಇರಲ್ಲ.
ಆಮೇಲೆ ಹ್ಞೂ ಹ್ಞೂ.
ಸೊ ಯಾವಾಗಾದ್ರೂ ಇದೆಲ್ಲ ಇಂಟ್ರ್ ಮುಗಿದ್ಮೇಲೆ ಬಂದು ನೋಡು ಅಂತ ಹೇಳಿದ್ರು ಅವರು.